ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಕ್ಸ್ ಡೇನೇ ಆಯಿತು ಲಾಗ್ ಅಪ್ಲೋಡ್ ಮಾಡಿ, ಯಾಕಂದರೆ ನಂಗೆ ತುಂಬಾ ಹುಷಾರಿರಲಿಲ್ಲ, ಹಂಗಾಗಿ ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಕೂಡ ಆಗಿದ್ದೆ, ಇರಲಿ ಬಿಡಿ ಅದು. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಶುಕ್ರವಾರ, ಶುಕ್ರವಾರದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಹನ್ನೆರಡು ಗಂಟೆ ಎಲ್ಲ ಟೈಮ್ ಆಗಿದೆ. ಇವತ್ತಿನ ಲಾಗ್ನ ಹನ್ನೆರಡು ಗಂಟೆಲಿಂದ ಸ್ಟಾಕ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ.
ಶ್ರಾವಣ ಮಾಸ ಹತ್ರ ಬರೋದ್ರಿಂದ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಇನ್ನೂ ತುಂಬ ಅಂದರೆ ತುಂಬ ಕಡಿಮೆ ಟೈಮ್ ಉಳ್ಕೊಂಡ್ಬಿಟ್ಟಿದೆ ನನಗೆ. ಹಾಗಾಗಿ ಇವತ್ತಿಲಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಸೋಫಾ ಬೆಡ್ಶೀಟ್ ಆಗಿರ್ಬೋದು, ಕರ್ಟನ್ ಆಗಿರ್ಬೋದು ಎಲ್ಲನೂ ನಾನು ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕೊತಾ ಇದ್ದೀನಿ. ಸೋಫಾ ಕವರ್ ಮಾತ್ರ ನಾನು ವಾಷಿಂಗ್ ಮಿಷಿನ್ಗೆ ಹಾಕೊತಾ ಇದ್ದೀನಿ. ಇನ್ನು ಕರ್ಟನ್ ಎಲ್ಲ ವಾಷಿಂಗ್ ಮಿಷಿನ್ಗೆಲ್ಲ ನಡೆಯಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ನೆನೆಸಿಟ್ಬಿಟ್ಟು ಕೈಯಲ್ಲೇ ಒಗೆದು ಒಣ್ಗಾಕ ಒಣ್ಗಾಕಿದ್ರೆ ಆಯ್ತು ಅಂದ್ಕೊಂಡು ಎಲ್ಲನೂ ನೀಟಾಗಿ ತೆಗಿತಾ ಇದ್ದೀನಿ ನೋಡಿ. ಡೀಪ್ ಕ್ಲೀನಿಂಗ್ ಮಾಡಬೇಕು, ಇನ್ನೂ ಟೈಮ್ ತುಂಬಾ ಕಡಿಮೆ ಇದೆ, ನಮಗೆ ಲೇಬರ್ ಸಿಗ್ತಾ ಇಲ್ಲ. ಇಲ್ಲ ಅದೊಂದು ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ ನೋಡಿ ನಮ್ಮೂರಲ್ಲಿ. ಈ ಥರ ಶ್ರಾವಣ ಮಾಸ ಏನಾದರೂ ಬಂದರೆ ಮಾತ್ರ ಲೇಬರ್ಸು ಹೇ ಸಿಗೋದೇ ಇಲ್ಲ, ಅದೇ ದೊಡ್ಡ ಕಷ್ಟ ಆಗೋಗ್ಬಿಡುತ್ತೆ. ನೆಕ್ಸ್ಟ್ ಎಲ್ಲನೂ ತೊಳ್ಕೊಂಡು ಕರ್ಟನ್ ಎಲ್ಲ ಒಗ್ದಾಕಿ ನೆಕ್ಸ್ಟು ನಾನು ಅಡುಗೆ ಮಾಡಿ ಟಿಫಿನ್ಗೆಲ್ಲ ರೆಡಿ ಮಾಡಿ ಸನ್ನಿ ಕಳಿಸಿದ ಮೇಲೆ ಮಧ್ಯಾಹ್ನ ಟೈಮಲ್ಲಿ ಇನ್ನೂ ಪಾತ್ರೆಗಳೇನು ಮಿಕ್ಕಿರ್ತಾವಲ್ವ ಅವನ್ನೆಲ್ಲನೂ ತೊಳ್ಕೊತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಬೇಕಾಗುತ್ತಲ್ವ ಮಧ್ಯಾಹ್ನ ಟೈಮಲ್ಲಿ. ನಾನು ಮಧ್ಯಾಹ್ನ ಟೈಮಲ್ಲಿ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಏನು ಅಡುಗೆ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ, ಸ್ವಲ್ಪ ಲೈಟಾಗಿ ಅನ್ನ ಸಾಂಬಾರು ಈ ಥರ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಹೆವಿ ಫುಡ್ ಏನು ಮಧ್ಯಾಹ್ನ ಮಾಡ್ಕೊಳ್ಳೋಕೆ ಹೋಗಲ್ಲ, ಯಾಕಂದರೆ ನಾನು ಸನ್ನಿ ಇಬ್ಬರೇ ಇರೋದ್ರಿಂದ ನಾನು ಸ್ವಲ್ಪ ಲೈಟಾಗಿ ಮಾಡಿಕೊಂಡು ರಾತ್ರಿಗೆ ಅಡುಗೆ ಮಾಡ್ಕೊಳ್ಳೋದ್ರಿಂದ ಬಾಂಡೆ ತಿಕ್.
ಹಾಯ್ ಹಾಲ್, ನೀವು ತಮ್ಲೈನ್ ನೋಡ್ದಾಗೇನೆ ನಾನು ಮೀಶೋದ್ಲಿಂದ ಒಂದ್ ಸ್ವಲ್ಪ ಆರ್ಡರ್ನ ತರಿಸ್ಕೊಂಡಿದ್ದೆ. ನಿಮ್ಮ ಮುಂದಾನೆ ಅನ್ಬಾಕ್ಸ್ ಮಾಡ್ಬೇಕಂತೇಳಿ ಹಾಗೆ ಇಟ್ಕೊಂಡಿದ್ದೆ. ತುಂಬಾ ದಿನದಿಂದ ಆರ್ಡರ್ ಮಾಡಿರೋ ಇವೆಲ್ಲ. ಒಂದ್ ಕೆಲವು ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದೀನಿ, ಇನ್ ಕೆಲವು ಹಾಗೆ ಇದಾವೆ. ಆ, ನೋಡೋಣ ಬನ್ನಿ ಏನೇನ್ ತರಿಸ್ಕೊಂಡಿದ್ದೀನಿ ಅಂತ ನಿಮ್ ಮುಂದಾನೆ ರಿವೀಲ್ ಯಾವ ತರ ಇದೆ ಅಂತೇಳಿ ತೋರಿಸ್ತೀನಿ. ಅಂಡ್ ಎಲ್ಲಾನು ಮೀಶೋದ್ಲಿಂದಾನೇ ತರಿಸಿದ್ದು, ಯಾವ ಬೇರೆ ಆಪಿಂದ ಯಾವ ತರಿಸಿಲ್ಲ, ಮೀಶೋದ್ಲಿಂದಾನೇ ಎಲ್ಲಾನು ತರಿಸ್ಕೊಂಡಿರೋದು. ಬನ್ನಿ ಇವತ್ತು ನಿಮ್ ಮುಂದೆನೆ ಎಲ್ಲಾನು ರಿವೀಲ್ ಮಾಡ್ತಾ ಇದ್ದೀನಿ, ಅನ್ಬಾಕ್ಸ್ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಒಂದೆರಡು ಮಾಡಿದೆ ಆಲ್ರೆಡಿ, ಇದನ್ನು ಕೂಡ ಮಾಡಿಟ್ಟಿದ್ದೀನಿ ನಾನು, ಯಾಕಂದ್ರೆ ಅದು ಬೈ ಮಿಸ್ ಆಗಿ ಮಾಡಿರೋದು. ಫಸ್ಟ್ ಕರೆಕ್ಟ್ ಬರ್ತಿದೆ ಅಲ್ಲ?
ಈ ತರ ನನ್ಗೆ ಫ್ರಿಡ್ಜ್ ಅಲ್ಲಿ ಬಾಕ್ಸಸ್ ಬೇಕಾಗಿತ್ತು, ಹಂಗಾಗಿ ತರಿಸ್ಕೊಂಡಿದ್ದೆ. ಬಟ್ ನೋಡಿ ಹಾಗೆ ಇಟ್ಬಿಟ್ಟಿದೀನಿ, ಯಾವ ತರ ಬಂದಿದೆ ಅಂತ ಹೇಳಿ ನಾನು ನೋಡಿಲ್ಲ. ಬಟ್ ಚೆನ್ನಾಗಿ ಬಂದಿದೆ ಅಂತ ಅನಿಸ್ತಾ ಇದೆ. ನೋಡ್ತಿರ್ಬೋದು ಬಾಕ್ಸಸ್ ಈ ತರ ನಾಲ್ಕು ಒಳಗಡೆ ಏನೋ ತರಕಾರಿಗಳು ಕೆಡದೆ ಇರ್ಲಿ ಅಂತೇಳಿ ಈ ತರ ಕೊಟ್ಟಿರ್ತಾರೆ. ನಾಲ್ಕು ಬಾಕ್ಸ್ಗಳು ಓಪನ್ ಆಗ್ತಾ ಇದೆ. ಮಾಮ ತೆಕ್ಕೊಡ್ಬ. ಹ್ಮ್ ಹ್ಮ್ ಈ ತರ ಓಕೆ ಓಕೆ ಚೆನ್ನಾಗಿದಾವೆ. ಓಕೆ ಓಕೆನಲ್ಲ, ಚೆನ್ನಾಗಿದಾವೆ ಕ್ವಾಲಿಟಿ ಎಲ್ಲ ನೋಡಿ. ಕರಿಬೇವು ಏನಾದ್ರೂ ಸೊಪ್ಪು ಈ ತರ ಹಾಕಿಡ್ಬೋದು. ನನ್ಗೆ ಈ ತರ ಜಾಸ್ತಿ ನಾನು ಸೊಪ್ಪು ತರಿಸ್ಕೊಳ್ಳೋದ್ರಿಂದ ಯೂಸ್ ಆಗುತ್ತೆ ಅಂತ ಹೇಳಿ ತರಿಸ್ಕೊಂಡಿದೀನಿ. ಆ ತುಂಬಾ ರೇಟ್ ಬಂದ್ಬಿಟ್ಟು ನೋಡಿ ಹೇಳ್ತೀನಿ ತಡಿ. ಹ್ಮ್ ಇದ್ರಲ್ಲಿ ಎಲ್ಲೂ ರೇಟ್ ಮೆನ್ಷನ್ ಮಾಡಿಲ್ಲ. ಮೋಸ್ಟ್ಲಿ ಒಂದು ಟೂ ಫಿಫ್ಟಿ ಏನೋ ಇರ್ಬೋದು ಅಷ್ಟೇ. ಇಲ್ಲೆಲ್ಲೂ ರೇಟ್ ಮೆನ್ಷನ್ ಮಾಡಿಲ್ಲ ಅವರು. ಸೈಜು, ಪ್ಯಾಕು ಅಂಡು ಇವೇನು ಬಾಕ್ಸಸ್ ಇರ್ತಾವಲ್ವಾ, ಆ ಬಾಕ್ಸಸ್ನ ಎಲ್ಲಿ ಬೇಕಲ್ಲೇ ನೀವು ಎಸಿಬೇಡಿ. ಅಂಡ್ ನಿಮ್ಮ ಇನ್ಫಾರ್ಮೇಶನ್ ಇದ್ರಲ್ಲಿ ಇದ್ದೇ ಇರುತ್ತೆ. ಹಂಗಾಗಿ ನೀವು ಈ ಏನು ಮೇಲ್ಗಡೆ ಕೊಟ್ಟಿದಾರಲ್ವಾ ನಿಮ್ದು I D ಆಗಿರ್ಬೋದು, ಅದನ್ನ ಈ ತರ ರಿಮೂವ್ ಮಾಡ್ಬಿಟ್ಟು ನೀವು ಬೇಕಾದ್ರೆ ಆಮೇಲೆ ಈ ಬಾಕ್ಸ್ ನ ಏನ್ ಮಾಡಿ ಎಸ್ದು ಬಿಡಿ. ಈ ತರ ಕಿತ್ತಿ ಬಿಡಿ ಮೊದ್ಲನೇ. ಈ ತರ ಕಿತ್ತಾಕ್ಬಿಟ್ಟು ನೆಕ್ಸ್ಟ್ ನಿಮ್ ಬಾಕ್ಸ್ ನ ನೀವು ಎಸ್ ಎಸದ್ ಎಸದ್ ಬಿಡಿ. ಇಲ್ಲಾಂದ್ರೆ ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ ಆಗ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇದನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನಿಮ್ ಮುಂದೆನೆ, ನೋಡೋಣ ಯಾವ ತರ ಬಂದಿದೆ. ಹ್ಮ್ ಏನಿರ್ಬೋದು, ಮಸಾಲಾ ಬಾಕ್ಸ್ ನೋಡಿ. ಬಟ್ ಇದು ನಾನು ಮಸಾಲಾ ಬಾಕ್ಸ್ನ ಈ ತರ ಬಂದಿದೆ. ಕ್ವಾಲಿಟಿ ಮಾತ್ರ ಸೂಪರ್, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಮಸ್ತ್ ಬಂದಿದೆ ಅಲ್ವಾ. ಇದು ಆಕ್ಚುಲಿ ನಾನು ಅಡ್ಗೆ ಮನೆಗಂತ ತರಿಸ್ಕೊಂಡಿಲ್ಲ, ರಂಗೋಲಿ ಹಾಕಿಡೋಣ ಇದ್ರಲ್ಲಿ ದಿನ ಚೆನ್ನಾಗಿರುತ್ತೆ, ಡೈಲಿ ತಗೊಂಡು ಯೂಸ್ ಮಾಡ್ಕೋಬಹುದು ಅಂತೇಳಿ ತರಿಸಿದೀನಿ. ಎಲ್ಲ ಕಲರ್ ರಂಗೋಲಿನ ಹಾಕಿಡ್ಬೋದು ಅಂದ್ಬಿಟ್ಟು ತರಿಸಿದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲದ್ರಲ್ಲೂ ಸ್ಪೂನ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಒಂದ್ರಲ್ಲಿ ಮಾತ್ರ ಸ್ಪೂನ್ ಬರುತ್ತೆ, ಬಟ್ ಇದ್ರಲ್ಲಿ ಎಲ್ಲದ್ರಲ್ಲೂ ಸ್ಪೂನ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಇದನ್ನು ಬಂದ್ಬಿಟ್ಟು. ಇದು ರೇಟ್ ರೇಟ್ ಬೇಕಾದ್ರೆ ನಾನು ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ನ ಎಲ್ಲ ಲಿಂಕ್ ನ ನಾನು ಹಾಕ್ತೀನಿ. ರೇಟ್ ಬಂದು ಒನ್ ಏಯ್ಟಿ ಸಮಥಿಂಗ್ ಏನೋ ಇರ್ಬೋದು, ನನ್ಗೆ ರೇಟನ್ನು ಅಷ್ಟೊಂದು ಗೊತ್ತಿಲ್ಲ. ತುಂಬಾ ದಿನನೇ ಆಯ್ತು ನಾನು ಆರ್ಡರ್ ಮಾಡಿ ಇವನ್ನೆಲ್ಲ ಇಟ್ಕೊಂಡು, ನಿಮ್ಮಂದನೇ ಎಲ್ಲಾನು ಅನ್ಪ್ಯಾಕ್ ಮಾಡೋಣ ಅಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಇದು ರೀಸೆಂಟ್ ಆಗಿ ಆರ್ಡರ್ ಮಾಡಿ ತರಿಸಿದ್ದು ನೋಡಿ. ವರಮಹಾಲಕ್ಷ್ಮಿ ಬರ್ತಿದೆ ಅಲ್ವಾ, ಹಂಗಾಗಿ ಇವೆರಡು ಚಿಕ್ಕ ಮಣೆಗಳು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೀನಿ. ತುಂಬಾನೇ ತುಂಬಾನೇ ಚೆನ್ನಾಗಿ ಬಂದಿದಾವೆ. ಜಾಸ್ತಿ ಭಾರ ಏನು ಹಿಡಿಯಲ್ಲ ಅನ್ಕೊಂತೀನಿ, ಬಟ್ ಏನಾದ್ರೂ ಇಟ್ಕೋಬಹುದು, ಹೂವ ಏನಾದ್ರೂ ಇಟ್ಕೋಬಹುದು. ನೋಡಿ ಇಲ್ಲಿ ಮೇಲ್ಗಡೆ ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಆ ನೆಕ್ಸ್ಟ್ ಈ ತರ ಕಲರ್ಫುಲ್ ಆಗಿ ಕಾಣಿಸುತ್ತೆ, ಬಟ್ ಚೆನ್ನಾಗಿದಾವೆ. ವರಮಹಾಲಕ್ಷ್ಮಿ ಡೆಕೋರೇಷನ್ ಮಾಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಅಂತೇಳಿ ಇವೆರಡು ಮನೆನ ತರಿಸ್ಕೊಂಡಿದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಏನಿರ್ಬೋದು, ನಾನು ನಿಮ್ ಮುಂದೆನೆ ಎಲ್ಲಾನು ಓಪನ್ ಮಾಡ್ತಾ ಇದ್ದೀನಿ. ಹೇರ್ ಬ್ಯಾಂಡ್ ನೋಡಿ, ತರ ಫೇಸ್ ಪ್ಯಾಕ್ ಹಾಕೋಬೇಕಾದ್ರೆ ಅಂಡ್ ಫೇಸ್ ಕೇರ್ ಮಾಡ್ಬೇಕಾದ್ರೆ ಅವಾಗ ಬರುತ್ತೆ ಅಂದ್ಬಿಟ್ಟು ಟೂ ಹೇರ್ ಬ್ಯಾಂಡ್ ನ ತರಿಸ್ಕೊಂಡಿದೀನಿ. ಕ್ಲಾತ್ ಮೆಟೀರಿಯಲ್ ತುಂಬಾ ಚೆನ್ನಾಗಿದ್ದಾವೆ. ನನ್ಗೆ ರೇಟ್ ಏನಪ್ಪಾ ಅಂದ್ರೆ ತುಂಬಾ ದಿನ ಆಯ್ತಲ್ಲ, ಹಂಗಾಗಿ ಎದ್ರದ್ದು ರೇಟ್ ಗೊತ್ತಾಗ್ತಾ ಇಲ್ಲ. ನಾನು ಕಮೆಂಟ್ ಬಾಕ್ಸ್ ಸಾರಿ ಅದಿದ್ರಲ್ಲಿ ಲಿಂಕ್ ಕೊಡ್ತೀನಿ, ನೋಡ್ತಿರ್ಬೋದು. ಚೆನ್ನಾಗಿ ಬಂದಿದ್ದಾವೆ ಇವನು, ಖುಷಿ ಆಯ್ತು. ನೆಕ್ಸ್ಟು ಇದು ಬಂದ್ಬಿಟ್ಟು ಸನ್ನಿ ಬುಕ್ಸ್, ಗೊತ್ತಾಗುತ್ತೆ ಮೇಲೆ ನೋಡಿದ್ರೇನೆ. ಸನ್ನಿ ಸ್ಕೂಲ್ ಬುಕ್ ಅಲ್ದೇನೆ ಅವನಿಗೆ ಅವನ ಸ್ಕೂಲ್ ಬುಕ್ ಸ್ಕೂಲಲ್ಲೇ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಪ್ರಾಕ್ಟೀಸ್ ಮಾಡಕ್ಕೆಲ್ಲ ಮನೆಗೆ ಕೊಡ್ತಾರ ಅವರು. ನೆಕ್ಸ್ಟ್ ನಾನು ಇಲ್ಲಿ ಸಪ್ರೇಟ್ ಆಗಿ ಪ್ರಾಕ್ಟೀಸ್ ಮಾಡಕ್ಕಂತೇಳಿ ಈ ತರ ಮ್ಯಾಜಿಕ್ಸ್ ಬುಕ್ಸ್ ತರ ತರಿಸಿದ್ದೀನಿ. ನೋಡೋಣ ಯಾವ ತರ ಬಂದಿದಾವ, ಬನ್ನಿ ನೋಡೋಣ. ಹ್ಮ್ ಎಷ್ಟು ಬಂದಿದಾವೆ ನೋಡ್ತಿರ್ಬೋದು. ಫಾರ್ಮರ್ಸ್ ಈ ತರ ಬುಕ್ಸ್ ಬಂದಿದಾವೆ. ನಂಬರ್ಸ್ ಇಲ್ಲಿ ನೋಡ್ತಿರ್ಬೋದು, ನಂಬರ್ಸ್ ಸುಮ್ಮನೆ ನಾರ್ಮಲ್ ಬೇಸಿಕ್ ಏನಿದಾವಲ್ವಾ ಆ ತರ ಬುಕ್ಸ್ ನಾನು ತರಿಸಿದ್ದೀನಿ. ಎನಿಮಲ್ಸ್ ಡೈಲಿ ಮನೇಲಿ ಅವನು ಬುಕ್ ಸ್ಕೂಲ್ ಬುಕ್ ಆದ್ರೆ ಅರ್ಧ ಹಾಕ್ಬಿಡ್ತಾನ ಅಂದ್ಬಿಟ್ಟು ಭಯಕ್ಕೆ ಈ ತರ ತರಿಸಿದ್ದೀನಿ. ನೋಡ್ತಿರ್ಬೋದು. ತರ ಬೇಸಿಕ್ ನಾಲೆಜ್ ಏನಿರುತ್ತಲ್ವಾ ಅದನ್ನೆಲ್ಲಾನು ತರಿಸಿಟ್ಟಿದ್ದೀನಿ. ಈ ತರ ಕಲರ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಈ ತರ ಚೆನ್ನಾಗಿ ಬಂದಿದಾವೆ ನೋಡಿ. ಹಿಂದಿನೂ ಕೊಟ್ಬಿಟ್ಟಿದ್ದಾರೆ, ಎಲ್ಲಾ ತರ ಲ್ಯಾಂಗ್ವೇಜು ಕೂಡ ಕೊಟ್ಟಿದ್ದಾರೆ. ವೆಜಿಟೇಬಲ್ಸ್ ಚಾರ್ಟ್ಸ್ ಕೊಟ್ಟಿದ್ದಾರೆ. Next vehicles and body parts ಎಲ್ಲಾನು ಕೊಟ್ಟಿದ್ದಾರೆ. ಈ ತರ ಮಕ್ಕಳಿಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಹಂಗಾಗಿ ನಾನು ತರಿಸ್ಕೊಂಡೆ. ಡೈಲಿ ಅವನು ನೋಡ್ಕೊಂತಿದ್ರ ಮನೇಲಿ ಬೇರೆನೆ ಚ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಒಂದ್ ಸ್ವಲ್ಪ ಈ ತರ ಮನೆಯಲ್ಲೇ ಇದ್ದಾಗ ಏನಾಗುತ್ತೆ ಅಂದ್ರೆ ಅವ್ರಿಗೂ ಪ್ರಾಕ್ಟೀಸ್ ಆದಂಗ ಆಗುತ್ತಲ್ವಾ ಅಂದ್ಬಿಟ್ಟು ತರಿಸಿದೀನಿ. ಫ್ರೂಟ್ಸ್ ನೋಡಿ ಎಲ್ಲಾನು ಆಲ್ಮೋಸ್ಟ್ ಆಲ್ ಬರ್ಡ್ಸ್ ಎಲ್ಲಾನು ಕೊಟ್ಟಿದ್ದಾರೆ. ಆಮೇಲೆ A B C D chart ಎಲ್ಲಾನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದಾವೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಒಂದು ಬೋರ್ಡ್ ನೋಡಿ, welcome ಅಂತೇಳಿ. ನಾನು ಇದನ್ನ ನೋಡಿದ ತಕ್ಷಣನೇ ನಿಜ ಇಷ್ಟ ಆಯ್ತು, ಹಂಗಾಗಿ ತರಿಸ್ಕೊಂಡೆ. ಒಂಥರ welcome and ನಮ್ಗೆ ಇದು ನೋಡಿದ್ರೆ ಸನಿ ನೆನಪಾಯ್ತು, ಹಂಗಾಗಿ ಒಂದ್ ಇರ್ಲಿ ನಮ್ಮನೆಗೂನು ಅಂತೇಳಿ. ಇದು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ರೇಟ್, ಒನ್ ಟ್ವೆಂಟಿ ಏನೋ ಇರ್ಬೋದು. ಹಂಗಾಗಿ ಇದೊಂದು ನಮ್ಮ ಮನೆಗೆ ಇರ್ಲಿ ಅಂದ್ಬಿಟ್ಟು ತರಿಸ್ಕೊಂಡೆ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ, ನನ್ಗೆ ತುಂಬಾನೇ ಇಷ್ಟ ಆಯ್ತು. ಇದೊಂದು ಫುಲ್ ಫ್ರೇಮು. ಇದು ನೋಡಿದ ತಕ್ಷಣನೇ ರೋಲ್ ನನ್ನ ಫ್ಯಾಮಿಲಿ ನನ್ಗೆ ಒಂಥರ ನಾವು ನಾನು ನಮ್ಮ ಮೂರ್ ಜನ ನೆನಪಾಯ್ತು, ಹಂಗಾಗಿ ತರಿಸ್ಕೊಂಡೆ ನಮ್ಮ ಮನೆಗೂ ಒಂದಿರ್ಲಿ ಅಂತೇಳಿ. ಚೆನ್ನಾಗ್ ಬಂದಿದೆ, ಯಾವ ತರ ತೋರಿಸಿದ್ರೆ ಅದೇ ತರನೇ ಬಂದಿದೆ. ಎಲ್ಲೂ ಏನು ಡ್ಯಾಮೇಜುನು ಆಗಿಲ್ಲ, ಮಿಸ್ಟೇಕುನು ಆಗಿಲ್ಲ. ಎಲ್ಲಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲಾನು ಚೆನ್ನಾಗೇ ಬಂದಿದಾವೆ. ಇದು ಬಂದ್ಬಿಟ್ಟು ಒಂದು ಪಾಟ್ ತರಿಸ್ಕೊಂಡಿದ್ದೆ ನಾನು, ಎರಡು ಬಂದಿದಾವೆ, ತುಂಬಾ ಚೆನ್ನಾಗಿ ಬಂದಿದಾವೆ. ಫ್ರಿಡ್ಜ್ ಮೇಲೆ ಇಡಕ್ ಇರ್ಲಿಲ್ಲ, ಹಂಗಾಗಿ ಫ್ರಿಡ್ಜ್ ಮೇಲೆ ಇಡೋಣ ಅಂತ ಹೇಳಿ ತರಿಸ್ಕೊಂಡಿದ್ದೆ. ಬಟ್ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದಾವೆ ನೋಡಿ, ನೋಡಿದ್ರೆ ಗೊತ್ತಾಗ್ತಾ ಇದೆ. ಈ ತರ ಈ ತರ ನೋಡಿ ಚೆನ್ನಾಗಿ ಬಂದಿದಾವಲ್ಲ. ಎರಡು ಕೊಟ್ಟಿದ್ದಾರೆ, ಬಟ್ ಇದು ಒಂದು ಬೇರೆ ಬಂದಿದೆ, ಇದು ಒಂದು ಬೇರೆ ಬಂದಿದೆ. ಡಿಸೈನ್ ಒಂದೇ ಕಡೆ ಇಟ್ಕೊಳ್ಳಿಕ್ ಆಗಲ್ಲ, ಬೇರೆ ಬೇರೆ ಸಪ್ರೇಟ್ ಇಡ್ಬೋದು. ಒಳಗಡೆ ಈ ತರ ಎಲ್ಲಾನು ನಾನು ಮೀಶೋದಿಂದಾನೇ ಆರ್ಡರ್ ಮಾಡ್ಕೊಂಡಿರೋದು. ನಾನೇನು ಈ ತರ ಡೆಕೋರೇಷನ್ ಐಟಮ್ ಆಗಿರ್ಬೋದು ಅವನ್ನ ಮೀಶೋದಿಂದಾನೇ ಜಾಸ್ತಿ ಆರ್ಡರ್ ಮಾಡ್ತೀನಿ, ಯಾಕಂದ್ರೆ ಓಕೆ ಓಕೆ ರೇಟಲ್ಲಿ ಸಿಗುತ್ತೆ ನನ್ಗೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಇದು two twenty two twelve rupees ಏನೋ ಇರ್ಬೋದು ನೋಡಿ, ನನಗೆ ನೆನಪಿದೆ ಇದು. ಎರಡ್ನೂರು ರೂಪಾಯಿ, ನೂರು ರೂಪಾಯಿಗೆ ಒಂದ್ ಬಿದ್ದಂಗ ಆಗುತ್ತೆ. ಇಷ್ಟು ಚೆನ್ನಾಗಿರೋ ಪಾಟ್ ಅಂಡ್ ಅದ್ರ ಮೇಲೆ ಇದು ಒಂದು ಚಿಕ್ಕದು, ಇಷ್ಟು ಕಡಿಮೆ ರೇಟಲ್ಲಿ ಸಿಗೋದಿಲ್ಲ ಅನ್ಕೊಂತೀನಿ. ತುಂಬಾ ಅಂದ್ರೆ ತುಂಬಾನೇ ಕ್ವಾಲಿಟಿ ಇದೆ ಇದು, ಏನ್ ಬಿದ್ರೂನು ಏನಾಗಲ್ಲ,
ಅದು ಅದು ತೂತದೆ ಅದು
ಎಷ್ಟ್ ಚೆನ್ನಾಗಿದೆ ನೋಡಿ. ಈ ತರ ಮೀಶೋ ಪ್ರಾಡಕ್ಟ್ ಕೆಲವೊಂದು ತುಂಬಾ ಚೆನ್ನಾಗೇ ಬರುತ್ತೆ.
ಇದೆ ಅದು ಸು ಅದು ತುದೆ ತೂ
ಇಲ್ಲೊಂದು ಇದಾಗ್ಬಿಟ್ಟಿದೆ.
ಬತ್ತದಿಂದ.
I hope ಈ ಎಲ್ಲಷ್ಟು ಥಿಂಗ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟನ್ನು ಮಾತ್ರ ತುಂಬಾ ದಿನದಿಂದ ತರಿಸಿಟ್ಕೊಂಡಿದ್ದೆ, ಎಟ್ ಎ ಟೈಮ್ ಅನ್ಬಾಕ್ಸ್ ಮಾಡ್ಬೇಕಂತೇಳಿ. ಒಂದು ಐದಾರು ಪಾರ್ಸಲ್ಸ್ ಇರ್ಬೋದು ಅಷ್ಟೇ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕ್ವಾಲಿಟಿ. ನನಗಂತೂ ತುಂಬಾನೇ ಇಷ್ಟ ಆಯಿತು. ತುಂಬ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಎಲ್ಲ ರೇಟಿಗೆ ನನಗೆ ತುಂಬಾನೇ ವರ್ತ್ ಅಂತ ಅನಿಸಿತು. ಈ ಬಾಕ್ಸ್ ಅಂತೂ ಎಷ್ಟು ಕ್ವಾಲಿಟಿ ಇದೆ ಅಂತಂದರೆ, ಆ್ಯಂಡು ಎಲ್ಲ ಬಾಕ್ಸಲ್ಲೂ ಕೂಡ ಸ್ಪೂನ್ಸ್ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು.
ಅಮ್ಮ ಮುಸು.
And bouquet, next fridge boxes ಎಲ್ಲನೂ ತುಂಬಾ ಇಷ್ಟ ಆಯಿತು.
ತಮ್ ತಮಲ್ ನಾವು ತಮ್ಮ ತುತ್ತರ
ನೋಡಿ, ಓದ್ಕೊತಾ ಇದ್ದಾನೆ ನ್ಯೂ ಬುಕ್ಕಲ್ಲಿ,
ಅಮ್ ಪಿಂಟರ್ ಅಮ್ದ ಕೂತರ ಅಮ್ದದಿ
ಹೆಂಗ ಹರಡ್ಕೊಂಡ್ಬಿಟ್ಟಿದ್ದಾನೆ ನೋಡಿ.
ತರ
ಸನಿ, ಏನ್ ಮಾಡ್ತಾ ಇದೀಯ ಬಂಗಾರ?
ಓಡಾಡ್ತೀನಿ.
ಓದ್ತಾ ಇದೀಯಾ? ಗುಡ್ ಬಾಯ್ ಬಂಗಾರ.
ಓಟು ಊಟದು ದಾದಿ.
ಅವನಿಗೆ ಈ ಥರ ಬುಕ್ಸ್ ಏನಕ್ಕೆ ತರಿಸ್ಕೊಟ್ಟೆ ನಾನಂದರೆ, ಅವನು ಸ್ಕೂಲಲ್ಲಿ ಕೊಟ್ಟಿರ್ತಕ್ಕಂಥ ಬುಕ್ಸ್ನ ಅರ್ಧ ಹಾಕ್ಬಿಡ್ತೇನೆ ಮುಟ್ಸಿದ್ರೆ ಅಂತೇಳಿ. ಅವರು ಹೋಮ್ವರ್ಕ್ ಮಾಡೋಕ್ಕಷ್ಟೇ ಕೊಟ್ಟಿರ್ತಾರೆ, ಹೋಮ್ವರ್ಕ್ ಮಾಡಿ ಮತ್ತೆ ರಿಟರ್ನ್ ಅವ್ರಿಗೆ ಕೊಟ್ಬಿಡಬೇಕು.
ಅಮ್ಮ ಉಯ್ತದ.
ಹಾಗಾಗಿ ಅವ್ರಿಗೆ ಡೈಲಿ ಓದಕ್ಕೆ ಬೇಕಾದಾಗ ಬುಕ್ಸ್ ಬೇಕಲ್ವ, ಹಂಗಾಗಿ ಏನು ಪ್ಲೇ ಗ್ರೌಂಡಿಗೆ ಇವೇ ಬುಕ್ ಇರೋದು, ಹಂಗಾಗಿ ಇವನೇ ಟೋಟಲ್ ತರಿಸ್ಕೊಂಡ್ಬಿಟ್ಟೆ. ತುಂಬ ಕಡಿಮೆ ರೇಟಲ್ಲಿ ಬಂದಿದ್ದಾವೆ, ಒನ್ ಫಿಫ್ಟಿ ಏನೋ ಇರ್ಬೋದು.
ದೋ ಟಿ.
ನಾನು ಲಿಂಕಲ್ಲಿ ಹಾಕಿರ್ತೀನಿ, ಯಾರಾದರೂ ಮನೆಯಲ್ಲಿ ಪಾಪು ಇದ್ದರೆ ಪರ್ಚೇಸ್ ಮಾಡ್ಬೋದು.
ನೆಕ್ಸ್ಟು ರಾತ್ರಿ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವತ್ತು ಅಡುಗೆಗೆ ಪನ್ನೀರ್ ಪರೋಟ ಮಾಡ್ಕೊಂಡ್ರಾಯ್ತು ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಈ ರೆಸಿಪಿನ ಯಾವತ್ತೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಮಾಡ್ಕೊಂಡ್ರಾಯ್ತು. ತುಂಬಾ ದಿನ ಆಗಿತ್ತು ನಾನು ಮಾಡಿ, ಪನ್ನೀರ್ ಐಟಮ್ ಮಾಡಿ ತುಂಬಾ ದಿನ ಆಗ್ಬಿಟ್ಟಿತ್ತಲ್ವ, ಹಾಗಾಗಿ ಮಾಡ್ಕೊಳ್ಳೋಣ, ನಮ್ಮ ಹಸ್ಬೆಂಡ್ ಕೂಡ ಮನೇಲಿದ್ರಲ್ವ, ಹಾಗಾಗಿ ಎಲ್ರಿಗೂ ಆಗೋಗುತ್ತೆ ಅಂತೇಳಿ ನಾನಿಲ್ಲಿ ನಾರ್ಮಲ್ ಆಗಿ ಹಿಟ್ಟನ್ನ ನೆನೆ ಇಡ್ತಾ ಇದ್ದೀನಿ ನೋಡಿ. ನಾವು ಪ ನಾನು ಪನ್ನೀರ್ ಪರೋಟ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಇದಕ್ಕೆ ನಾರ್ಮಲ್ ಆಗಿ ಗೋಧಿ ಹಿಟ್ಟನ್ನ ಚೆನ್ನಾಗಿ ಮೃದುವಾಗಿ ನೆನೆ ಇಟ್ಕೋಬೇಕಾಗುತ್ತೆ. ಒಂದು ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನಾನು ನೋಡ್ತಿರ್ಬೋದು, ಒಂದಿಷ್ಟು ಕ್ವಾಂಟಿಟಿಯಲ್ಲಿ ಒಂದು ಮೂರಿಲ್ಲ ನಾಲ್ಕಾದರೆ ನಮಗೆ ಸಾಕಾಗೋಗುತ್ತೆ ಅಂದ್ಬಿಟ್ಟು ಅಷ್ಟು ನೆನೆ ಇಟ್ಕೊಂಡಿದ್ದೀನಿ. ಈ ಕಡೆ ಇನ್ನು ಪನ್ನೀರ್ನ ತುರಿತಾ ಇದ್ದೀನಿ ನೋಡಿ. ಪನ್ನೀರು ತುರಿದು ಪನ್ನೀರ್ ಪರೋಟ ಅಂದರೆ ನಾನು ಪನ್ನೀರ್ ತುರಿದ್ಬಿಟ್ಟು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಪನ್ನೀರ್ನ ತುರ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ತುಂಬಾ ಲೇಟಾಗಿ ಬರ್ತಾ ಇದ್ದಾವೆ ವಿಡಿಯೋ, ಬಟ್ ನನಗೆ ಹುಷಾರಿರ್ಲಿಲ್ಲಲ್ವ, ಹಂಗಾಗಿ ರೀಸನ್ಗೆ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ಪ್ರೊಸೆಸ್ಸಲ್ಲಿ ನಾವು ಚಪಾತಿ ಹಿಟ್ಟನ್ನ ಈ ಥರ ಲಟ್ಟಿಸ್ಕೊಂಡು ಸೆಂಟ್ರಲ್ಲಿ ಏನಿರುತ್ತಲ್ವ, ನಾನು ಏನು ಪನ್ನೀರ್ನ ತುರಿದು ಇಟ್ಕೊಂಡಿದ್ದೀನಲ್ವ, ಅದನ್ನು ಸ್ವಲ್ಪ ಸೈಜ್ಗೆ ಈ ಥರ ಲಟ್ಟಿಸ್ಕೊಂಡು ಪನ್ನೀರ್ನ ನಾವು ಅಲ್ಲಿ ಪಿಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅಷ್ಟು ಕ್ವಾಂಟಿಟಿಯಲ್ಲಿ ಪಿಲ್ ಮಾಡಿಕೊಂಡು ನಾವು ಅದಕ್ಕೆ ಸ್ವಲ್ಪ ಮಸಾಲ, ಖಾರ ಹಾಕೋಬೇಕಾಗುತ್ತೆ. ಇನ್ನು ಹಿಟ್ಟಲ್ಲೇ ನಾನು ಸ್ವಲ್ಪ ಉಪ್ಪು ಹಾಕಿ ನಾದಿರೋದ್ರಿಂದ ಉಪ್ಪು ಹಾಕೋ ಅವಶ್ಯಕತೆ ಏನಿಲ್ಲ. ನಾನು ಮಸಾಲ ಆ್ಯಂಡು ಅಚ್ಕಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈ ಥರ ಹೋಳಿಗೆ ಹಿಟ್ಟನ್ನ ನಾವು ಯಾವ ಥರ ಕವರ್ ಮಾಡ್ತೀವಲ್ವ ಹೋಳಿಗೆ ಮಾಡೋ ಟೈಮಿಗೆ, ಆ ಥರ ಎಲ್ಲ ಕಡೆಲಿಂದನೂ ಈ ಥರ ಪಿಲ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ಥರ ಮಾಡ್ಕೊಂಡ ತಕ್ಷಣವೇ ಮತ್ತೆ ನೀಟಾಗಿ ಅದನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಎಣ್ಣೆ ಸ್ಪ್ರೆಡ್ ಮಾಡಿ, ಎಣ್ಣೆಲೇ ನೀವು ಬೇಕಾದರೆ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ನಾನು ಎಣ್ಣೆಲೇ ಈ ಥರ ಮಾಡಿಕೊಂಡು ಮತ್ತೆ ಒಂದು ರೌಂಡ್ ಶೇಪಲ್ಲಿ ಫುಲ್ ಫಿನಿಶಿಂಗ್ ಬರೋ ತನಕ ನೀಟಾಗಿ ಲಟ್ಟಿಸ್ಕೊತಿದ್ದೀನಿ ನೋಡಿ. ಎಷ್ಟು ಮೃದುವಾಗಿ ಎಷ್ಟು ಟೇಸ್ಟಿಯಾಗಿ ಬರುತ್ತಂದರೆ ಪನ್ನೀರ್ ಪರೋಟ ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಆ್ಯಂಡ್ ಎಷ್ಟು ಈಸಿ ಮಾಡೋದಂತಂದರೆ, ಚಪಾತಿ ಮಾಡ್ತಿರ್ತೀರಲ್ವ, ಆವಾಗ ನಾರ್ಮಲಾಗಿ ಬರೀ ಚಪಾತಿಗಿಂತ ಈ ಥರ ತಿನ್ನೋದೆಷ್ಟೋ ಚೆನ್ನಾಗಿರುತ್ತೆ ಅಲ್ವಾ. ಲಾಸ್ಟಲ್ಲಿ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಫ್ರೈ ಮಾಡ್ಕೊಂಡ್ಬಿಡಿ, ಚೆನ್ನಾಗಿ ಬರುತ್ತೆ. ಒಂಥರ ಟೇಸ್ಟ್ ಫುಲ್, ಒಂಥರ ಹೋಟೆಲ್ ಸ್ಟೈಲಲ್ಲಿ ತಿಂತಿರ್ತೀವಲ್ವ, ಆ ಥರ ಟೇಸ್ಟ್ ಬರುತ್ತೆ. ಫೈನಲ್ ಆಗಿ ಇಷ್ಟೇ ನೋಡಿ ಪನ್ನೀರ್ ಪರೋಟ ಮಾಡ್ಕೊಳ್ಳೋದು. ಇನ್ನು ಈ ಕಡೆ ಈರುಳ್ಳಿ ಹೆರ್ಚ್ಕೊತಾ ಇದ್ದೆ ನೋಡಿ. ಪನ್ನೀರ್ ಪರೋಟ ಮಾಡಿದ್ಮೇಲೆ ಆ್ಯಂಡ್ ತರಕಾರಿಗೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ತಾ ಇರುವಾಗ ಇನ್ನೊಂದು ಸ್ವಲ್ಪ ಪನ್ನೀರ್ ಮಿಕ್ಕಿತ್ತಲ್ವ, ಸಡನ್ಲಿ ಯಾವ ಥರ ಒಂದು ಒಂದು ಸಡನ್ಲಿ ಪನ್ನೀರ್ನ ಕರ್ರಿ ಯಾವ ಥರ ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಬೇಗ ಬೇಗನೆ ಮಾಡ್ಕೊಂಡು ಬಿಡ್ಬೋದು. ನಾರ್ಮಲ್ ಆಗಿ ಒಂದು ಬಾಣಲೀಲಿ ಎಣ್ಣೆ ಆ್ಯಂಡು ಚಕ್ಕೆ ಲವಂಗ, ಎರಡು ಒಣಮೆಣ್ಸಿನ್ಕಾಯಿ, ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮಸಾಲೆ ರುಬ್ಬಬೇಕು ಅದು ಇದು ಏನೂ ಇಲ್ಲ, ಪಟ್ ಪಟ್ ಅಂತ ನಾವು ಪನ್ನೀರ್ ಪಲ್ಯನ ಮಾಡ್ಕೊಂಡು ಬಿಡ್ಬೋದು ನೋಡಿ. ನಾನು ತೋರಿಸ್ತಿರೋ ರೆಸಿಪಿ ತುಂಬ ಅಂದರೆ ತುಂಬಾ ಈಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಯಾವಾಗಾದರೂ ನಿಮಗೆ ತಟ್ಟಂತ ಬೇಕಾದಾಗ ಮಿಕ್ಸರ್ ನೆಸಸರಿ ಇಲ್ಲ, ಏನೂ ನೆಸಸರಿ ಇಲ್ಲ. ನೆಕ್ಸ್ಟ್ ಇವಾಗ ಅಚ್ಕಾರದ ಪುಡಿ, ಧನಿಯಾ ಪುಡಿ, ನೆಕ್ಸ್ಟ್ ಅರಿಶಿನ ಮಸಾಲ ಹಾಕೊತಾ ಇದ್ದೀನಿ ನೋಡಿ. ಯಾವುದೇ ರೀತಿ ನಾನು ಪನ್ನೀರ್ ಪೌಡ್ರು ಕೂಡ ನಾನು ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ನಾರ್ಮಲ್ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ತಾ ಇದ್ದೀನಿ. ತುಂಬ ಈಸಿ ಆಗೋಗಿರೋದು, ಯಾವುದೇ ಮಸಾಲ ಇಲ್ಲದೆ ಏನಿಲ್ಲದೆ ಸಖತ್ತಾಗಿ ಬರುತ್ತೆ. ನೀವು ಒಂದ್ಸತೆ ಮನೇಲಿ ಟ್ರೈ ಮಾಡಿ, ಯಾವುದೇ ರೀತಿ ಸುಳ್ಳು ಹೇಳ್ತಾ ಇಲ್ಲ. ಇದೇನು ಟೊಮೊಟೊ ಇರುತ್ತಲ್ವ, ತುರಿಯೋದು ತಗೊಂಡು ಟೊಮೊಟೊನ ಚೆನ್ನಾಗಿ ಅರ್ಧ ಕಟ್ ಮಾಡಿ ಈ ಥರ ತುರ್ಕೊಂಡು ಇಟ್ಕೊಂಡ್ಬಿಡಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಾನು ಸ್ಪೀಡಲ್ಲಿ ಇಟ್ಟಿದ್ದೀನಿ. ಒಂದು ಟೊಮೊಟೊನ ಈ ಥರ ತುರ್ಕೋಬೇಕಾಗತ್ತೆ, ಯಾಕಂದರೆ ಚೆನ್ನಾಗಿ ರಸ ಬಿಟ್ಬಿಡುತ್ತೆ, ಮಿಕ್ಸರ್ ನೆಸಸರಿ ಇರಲ್ಲ ಅಲ್ವಾ. ಈ ಥರ ಮಾಡ್ಕೊಂಡು ಬಿಡೋದು. ಎಲ್ಲನೂ ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ಹುರಿದು ಸ್ವಲ್ಪ ಕರಿಬೇವು ನಾನು ಆ್ಯಡ್ ಮಾಡ್ಕೊಳ್ಳೋದು ಮರ್ತ್ಬಿಟ್ಟಿದ್ದೆ, ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಎಷ್ಟು ಸಖತ್ತಾಗಿತ್ತಂದರೆ ಯಾವುದೇ ರೆಸ್ಟೋರೆಂಟಿಗೂ ಕಡಿಮೆ ಇಲ್ಲ, ಆ ಥರ ಪನ್ನೀರ್ ಕರ್ರಿ ಆಗೋಗಿತ್ತು. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನಮಗಂತೂ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡ್ಕೊಳ್ಳಿ. ಈಗ ಅದಕ್ಕೆ ಪನ್ನೀರ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಎಲ್ಲನೂ ಪನ್ನೀರ್ ಎಲ್ಲ ಕಡೆ ಮಿಕ್ಸ್ ಆಗೋಗ್ಬಿಡ್ಬೇಕು. ಆಮೇಲೆ ಚಿಕ್ಕ ಕಪ್ಪಿಂದ ಎರಡು ಕಪ್ ನೀರು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಬಿಡಿ. ಲಿಟ್ಲ್ ಕ್ಲೋಸ್ ಮಾಡಿಬಿಡಿ. ಅದಕ್ಕೆ ಒಂದು ಫೈವ್ ಮಿನಿಟ್ಸ್ ಇಲ್ಲ ಕುದ್ಕೊ ಚೆನ್ನಾಗಿ ಕುದ್ದಿರಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕುದ್ಕೊಂಡು ಬಂದಿದೆ. ನೀರು ಬೇಕಾದರೆ ನೀವು ಕಡಿಮೆ ಕೂಡ ಹಾಕೋಬೋದು. ನಾನು ಸ್ವಲ್ಪ ಗ್ರೇವಿ ಜಾಸ್ತಿ ಇರಲಿ ಅಂತೇಳಿ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಣ್ಣೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತೇಳ್ಬಿಟ್ಟು. ನೆಕ್ಸ್ಟು ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ ಇಲ್ಲಿ. ನೆಕ್ಸ್ಟ್ ಇದನ್ನ ಇದೇ ಥರನೇ ಕಂಟಿನ್ಯೂಯಸ್ಲಿ ಕುದೀತಾನೆ ಇರಬೇಕು. ನೆಕ್ಸ್ಟ್ ಅದಕ್ಕೆ ಲಾಸ್ಟಲ್ಲಿ ಒಂದು ಶೇಂಗದ ಪುಡಿನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಟೇಸ್ಟ್ ಬಂದಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡ್ತಿರ್ಬೋದು. ಯಾವುದೇ ರೀತಿ ಪನ್ನೀರ್ ಮಸಾಲ ಯೂಸ್ ಮಾಡದೆ ಮಿಕ್ಸರ್ಗೆ ಹಾಕೋದ್ಲೇ ನಾನು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching.